ಫ್ಯಾಮ್, ಫೈನಲಿ ಕನಕ್ಪುರಕ್ಕೆ ಬಂದ್ಬಿಟ್ವಿ ನಾವು. ಫ್ರೆಂಡ್ ಇವಾಗೂ ಫೋನ್ ಮಾಡಿ ಕೇಳ್ದೆ. ಇವಾಗ ಜಸ್ಟು ನಾನು ಅಲ್ಲಿ ನಿಲ್ಲಿಸ್ದೆ, ಫೋನ್ ಮಾಡಿ ಕೇಳ್ತಾವನೆ, ಮಚ್ಚ ಬಾರ ಹೋಗೋಣ, ಹೊರ್ಟ್ ಬರಲಿ, ನೆಕ್ಸ್ಟ್ ಟೈಮ್ ಹೋಗೋಣ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಮೆಸೇಜ್ ಮಾಡಿದ್ದ, ಬ್ರೋ ನೆಕ್ಸ್ಟ್ ಟೈಮ್ ರೈಡ್ ಹೋದಾಗ ನಾನು ಕರೀರಿ, ನಾನು ಬರ್ತೀನಿ ಅಂತ. ಅವನಿಗೆ ಬೆಳಗ್ಗೆ ಮೆಸೇಜ್ ಹಾಕಿದ್ದೆ, ಬ್ರೋ ಅಂದರೆ ಅವ್ನಿಗೆ ಎಕ್ಸಾಮ್ ಐತೆ, ಬ್ರೋ ನಿಮ್ಗೆ ಎಕ್ಸಾಮ್ ಐತೆ ಇವತ್ತು ಅಂತ ಕೇಳಿದ್ದೆ. ಅವ್ನು ಇವಾಗ ಮೆಸೇಜ್ ಹಾಕ್ತಾನೆ, not today bro tomorrow ಅಂದರೆ ಏನೋ ಐತೆ, ಅದು ಇವತ್ತು ಓದ್ಕೋಬೇಕಲ್ಲ ನಾಳೆ ಎಕ್ಸಾಮ್ಗೆ, ಹೆಂಗೆ ಕರ್ಕೊಂಡು ಹೋಗೋದಪ್ಪ. ನಂಬರ್ ಅಂದರೆ ಈ ಥರ ಇರಬೇಕು, ಇಷ್ಟೇ ಇಷ್ಟು ಕಾಣಿಸ್ಲೇಬಾರ್ದು, ಪೊಲೀಸವ್ರು ಕೇಸ್ ಕೂಡ ಹಾಕೋಕ್ಕಾಗ್ಬಾರ್ದು, ಇಷ್ಟೇ ಇಷ್ಟು ಮಾಡಿಸ್ಬೇಕು, ನಾನು ಮಾಡಿಸ್ಬೇಕು. ಸೂಪರ್ ಗುರು, ನೀನು ಸೂಪರು. ಸುಮ್ಮನೆ ಸುಮ್ಮನೆ ಫೋಟೋ ಹಿಡಿದು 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 ಹಾಕ್ಬಿಡ್ತಾರೆ. ಇದೇ ರೋಡಲ್ಲಿ 10 ನಿಮಿಷ ಹೋದರೆ ಕಬ್ಬಾಳಮ್ಮ ಟೆಂಪಲ್ ಸಿಗ್ಬಿಡ್ತೈತೆ. ಈ ಹೂವು ಎಲ್ಲ ಉದುರೋಗ್ತೈತೆ, ಒಂದು ಹೂವನೂ ಇರಲ್ಲ ನಮ್ಮ ಮನೆಗೆ ಹೋಗೋಷ್ಟರಲ್ಲಿ. ಹೆಂಗಪ್ಪ ಸೋಲೋ ಆಗಿ ಬಂದಿದ್ಯಾ ಕಬ್ಬಾಳಮ್ಮ ಟೆಂಪಲ್ಗೆ ಹೋಗೋದು ಅಂದ್ಕೊಂಡಿದ್ದೆ, ಆದರೆ ಏನಷ್ಟು ನಾನು ಅಂದ್ಕೊಂಡಿದ್ದಂಗೆಲ್ಲ, ಅಂದರೆ ರಶ್ ಇರಲಿಲ್ಲ. ಸುಮ್ಮನೆ ಹೋದೆ, ನನ್ನ ಮುಂದೆ ಒಬ್ಬರಿದ್ರು ಅಷ್ಟೇ, ಅದು ಅಜ್ಜಿ ಅವ್ರು ಯಾರೋ ಅಲ್ಲೇ ನಿಂತ್ಕೊಂಡಿದ್ರು ಎಷ್ಟೊತ್ತಿಂದ, ಮೇ ಬಿ ಯಾರೂ ಇರಲಿಲ್ಲ. ನಾನು ಹೋದೆ, ದೇವ್ರನ್ನ ಚೆನ್ನಾಗಿ ನೋಡಿದೆ, ನೋಡಿಬಿಟ್ಟು ಬೇಡ್ಕೊಂಡು ಮತ್ತು ಹಂಗೆ ಒಂದು ಫೋಟೋ ಹಿಡ್ಕೊಂಡು, ಒಂದಲ್ಲ ಒಂದೆರಡು ಫೋಟೋ ಹಿಡ್ದೆ. ಹಿಡಿದ್ಬಿಟ್ಟು ಹಂಗೆ ಪಕ್ಕದಲ್ಲಿ ಗಣಪತಿ, ಅದಾದಮೇಲೆ ಇನ್ನೊಂದು ದೇವ್ರು ಐತೆ, ಅದು ಏನು ದೇವ್ರ ಹೆಸರೆಲ್ಲ ನನಗೆ ಗೊತ್ತಾಗಿಲ್ಲ, ಮೇ ಬಿ ಅದೇ ದೇವರೇ ಮೆರವಣಿಗೆ ದೇವ್ರು ಇರಬೇಕೇನೋ ಅದು ಅನ್ಕೊಂಡೆ. ನೋಡ್ತಾ ಇದ್ರೆ ಕುರಿ ಮಂದೆ, ಇವಾಗ ಒಂದು 4 ಸರಿ ನೋಡಿದ್ನಲ್ಲ, ಇದು ನೋಡ್ತಾ ಇದ್ರೆ ಒಂದು ವಿಡಿಯೋ, ಒಬ್ಬರು ಯೂಟ್ಯೂಬರ್, ತಮಿಳ್ನಾಡು ಯೂಟ್ಯೂಬರ್, ಅವ್ರ ಹೆಸರು ಆರ್ಟ್ ರೇಸರ್ ಅಂತ. ನಾನು ಅವ್ರು ನೋಡೇ ನಾನು ಮಾಡಬೇಕು ಅಂತ ನಾನು ನೇಪಾಳ್ಗೆ ಹೋಗೋವಾಗ ಒಂದು ಕಡೆ ಯಾವುದೋ ಸ್ಟೇಟಿಂದ ಉತ್ತರ ಪ್ರದೇಶ ಹೋಗ್ತಾಯಿದ್ರು. ಆವಾಗ ಅಲ್ಲಿ ಹುಡುಗರೆಲ್ಲ ಕೈ ಕಟ್ಕೊಂಡು ನಿಂತ್ಕೊಬಿಡೋರು, ಈ ಕಡೆಯಿಂದ ಆ ಕಡೆಗೆ ನಿಂತ್ಕೊಂಡು ಕಾಸು ಕೇಳೋದು, ನಾಮ ಏನೋ ಇಕ್ಬಿಟ್ಟು ದೇವ್ರದೇ ಅನ್ಕೊತೀನಿ, ಮೇ ಬಿ ನನ್ಗೆ ಗೊತ್ತಿಲ್ಲ ಅದೆಲ್ಲ ಕೇಳ್ತಾರೆ. 2 ಸರಿ ಕೊಟ್ಟ, 50 50 50, ಅಲ್ಲಿ ಎಷ್ಟೊಂದು ಜನ ಇದ್ರು, 50 50 ಇಬ್ಬರು ಕೊಟ್ಬಿಟ್ಟು ಅವ್ರಿಗೆ ಆ ಅಣ್ಣಗೆ ಗೊತ್ತೇ ಇಲ್ಲ, ಅವ್ರು ಏನು ಹೇಳ್ತಾವ್ರಂತಾನೆ ಗೊತ್ತಿಲ್ಲ. ನೀನು ಏನಪ್ಪ ಹಿಂದಿಯಲ್ಲಿ ಮಾತಾಡ್ತಾ ಇದೀಯ, ನನಗೇನು ಅರ್ಥ ಆಗ್ತಾ ಇಲ್ಲ, ಸರಿ ಇದು ಹಾಕ್ಲಾ ಇದು ಇಕ್ಲಾ ಇದು ಇಕ್ಲಾ ಅಂತ ಅವ್ರು ಕೇಳಿದ್ರ, ಬೊಟ್ಟು ಇಕ್ಲಾ ಕುಂಕುಮ ಏನೋ ಇಕ್ಲಾ ಇಕ್ಲಾ ಅಂದರು. ಅವರು ಇಕ್ಬಿಟ್ಟು ನಾಮ ಇಕ್ಬಿಟ್ಟವ್ರು ಅವರು. ಆಮೇಲೆ ಇವನು 50 ರೂಪಾಯಿ ಕೊಟ್ಬಿಟ್ಟು ಆಮೇಲೆ ಮುಂದೆ ಹೋಗ್ದ. ಆಮೇಲೆ ಏ ನಾಮ ಇಕ್ಬಿಟ್ಟವ್ರೆ ನನ್ನ ಗಾಡಿಗೆ ಅವರು. ಆಮೇಲೆ ಇನ್ನೊಂದು ಕಡೆ ಮುಂದೆ ಹೋದರೆ ಇನ್ನೊಂದು ಕಡೆ ಕೊಡ್ತಾನೆ, ಅದಾದ್ಮೇಲೆ ಇನ್ನೊಂದು ಕಡೆ ಕೊಟ್ಟಿದ್ದೀನಿ ನೋಡು ಇಲ್ಲಿ ಇಕ್ಕೋರಲ್ಲಿ ಬ್ಯಾಕ್ ಅಂತಾನೆ. ನನಗೆ ಅದು ಸೈಕ್ ಕಾಮಿಡಿ. ಆ ವಿಡಿಯೋ ನನ್ನ ಹತ್ರ ಡೌನ್ಲೋಡ್ ಮಾಡಿ ಇಕ್ಬಿಟ್ಟಿದ್ದೀನಿ ನಾನು, ಅವಾಗ ಅವಾಗ ನೋಡ್ತಾ ಇರ್ತೀನಿ.
ಫ್ಯಾಮ್, ಫೈನಲಿ ಕನಕಪುರಕ್ಕೆ ಬಂದ್ಬಿಟ್ವಿ ನಾವು. ನನ್ನ ಫ್ರೆಂಡ್ ಇವಾಗೂ ಫೋನ್ ಮಾಡಿ ಕೇಳ್ದ. ಇವಾಗ ಜಸ್ಟು ನಾನು ಅಲ್ಲಿ ನಿಲ್ಲಿಸ್ದೆ, ಫೋನ್ ಮಾಡಿ ಕೇಳ್ತಾವನೆ, ಮಚ್ಚ ಬಾರ ಹೋಗೋಣ. ಯಾರೋ ಇನ್ನೊಬ್ನು ಫಸ್ಟ್ ರಾಹುಲ್ಲು ತೇಜಸ್ಸು ಇಬ್ಬರೇ ಹೋಗೋ ಥರ ಇತ್ತು. ಆಮೇಲೆ ಇವಾಗ ರೋಹಿತ್ ಅಂತ ಅವನು ಫೋನ್ ಮಾಡೋ ನನಗೆ, ಬಾ ಮಚ್ಚ ಹೋಗೋಣ ಅಂತ. ನನಗೂ ಆಸೆ ಹೋಗ್ಬೇಕಂತ, ಆದರೆ ಎಲ್ಲಿ ನನಗೆ ಸ್ಯಾಟರ್ಡೆ ಈ ಥರ ಐತೆ, ಹೆಂಗೆ ಹೋಗೋದು ಅಂತ. ಹೋದ್ರೆ ಹೋಗ್ಲಿ ಹೋಗ್ಬಿಡೋಣ ಅನ್ನೋ ಒಂದು ಫೀಲು ಐತೆ, ಆದರೆ ಏನು ಮಾಡೋದು. ಹೊರ್ಟ್ ಬರಲಿ, ನೆಕ್ಸ್ಟ್ ಟೈಮ್ ಹೋಗೋಣ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. That is the only option I have. ಮನೇಲೂ ಕೇಳಿಲ್ಲ ನಾನು, ಏನಿಲ್ಲ. ಮನೇಲಿ ಕೇಳೋದಕ್ಕಿಂತ ಫಸ್ಟು ಏನೋ ಅವ್ರಿಗೇನು ಫಸ್ಟೇ ಹೇಳಿದರೆ ಮೇ ಬಿ ನಾನು ಅದೇ ಏನೋ ಒಂದು ಮಾಡ್ಬೋದಾಗಿತ್ತು. ಮನೇಲೂ ಕೇಳಿಲ್ಲ, ಅಲ್ಲೂ ಇದು ಮಾಡಿಲ್ಲ. ಅವರು ಕೇಳಿದ್ರು, ಮಚ್ಚ ಗೋಪುರ ಅಂತ ಕೊಡ್ತೀಯಾ, ಗೋಪುರ ಬೇಕಾಗಿತ್ತು ಅಂತ ಕೇಳ್ದ. ಕೊಟ್ಬಿಡ್ತಾ ಇದ್ದೆ. ನಾನೇ ರೈಡಲ್ಲಿದ್ದೀನಿ, ನಾನೇ ರೈಡಿಗೆ ಬಂದಿದ್ದೀನಿ, ಅವ್ರಿಗೆ ಹೆಂಗೆ ಕೊಡಲಿ ನಾನು ಅಂತ ನನಗೆ ಇವಾಗ ಹತ್ರ ಇತ್ತು ವ್ಲಾಗ್. ಇನ್ನೂ ಒಂದು ವಾರ ಆಗ್ತಾಯಿತ್ತು ನನ್ನ ಹತ್ರ ಇರೋ ವ್ಲಾಗೆಲ್ಲ ಸೇರಿದ್ರೆ ಕೊಟ್ಟು ಕಳಿಸ್ಬೋದಾಗಿತ್ತು, ನಾನು ದಿವಸ ಹೋಗ್ಬೋದಾಗಿತ್ತು. ಆದರೆ ನನಗೆಲ್ಲಿ ಗೊತ್ತು, ಇವರೇ ಹಿಂಗೆ ಮಾಡಿಬಿಟ್ರು. ಇವರೇ ಹಿಂಗೆ ಮಾಡಿಬಿಟ್ರು ಅಂದರೆ ಸ್ಯಾಟರ್ಡೇಸ್ ಅದು ಏನೋ ಏನೋ ಒಂದು ಬಿಡಿ, ನನಗೆ ಬಾಯಲ್ಲೇ ಬರ್ತಾಯಿಲ್ಲ, ನಾನು ಏನು ಹೇಳ್ಬೇಕಂತಾನೇ ಬರ್ತಾಯಿಲ್ಲ ನನಗೆ. ಆ ಸಿಚುವೇಶನ್ ಬಂದ್ಬಿಟ್ಟಿದ್ದು ನನಗೆ ಇವಾಗ. ಅಯ್ಯೋ ನಿನ್ನ, not today, tomorrow. ಹಾಂ ಹಾಂ, ಇನ್ನೊಬ್ಬನು ಕೇಳಿದ್ದೆ, ಅವನು ಮೆಸೇಜ್ ಮಾಡಿದ್ದ, ಬ್ರೋ ನೆಕ್ಸ್ಟ್ ಟೈಮ್ ರೈಡ್ ಹೋದಾಗ ನಾನು ಕರೀರಿ, ನಾನು ಬರ್ತೀನಿ ಅಂತ. ಅವನಿಗೂ ಬೆಳಗ್ಗೆ ಮೆಸೇಜ್ ಹಾಕಿದ್ದೆ, ಬ್ರೋ ಅಂದರೆ ಅವ್ನಿಗೆ ಎಕ್ಸಾಮ್ ಐತೆ, ಬ್ರೋ ನಿಮ್ಗೆ ಎಕ್ಸಾಮ್ ಐತೆ ಇವತ್ತು ಅಂತ ಕೇಳಿದ್ದೆ. ಅವ್ನು ಇವಾಗ ಮೆಸೇಜ್ ಹಾಕ್ತಾನೆ, not today bro tomorrow ಅಂದರೆ ಏನೋ ಐತೆ, ಅದು ಇವತ್ತು ಓದ್ಕೋಬೇಕಲ್ಲ ನಾಳೆ ಎಕ್ಸಾಮ್ಗೆ, ಹೆಂಗೆ ಕರ್ಕೊಂಡು ಹೋಗೋದಪ್ಪ ಬಿಡಿ. ನಾನೇ ಅರ್ಧ ದೂರ ಬಂದ್ಬಿಟ್ಟಿದ್ದೀನಿ, ಅರ್ಧನ 75% ಬಂದ್ಬಿಟ್ಟಿದ್ದೀನಿ. ಇನ್ನೊಂದು 18 ಕಿಲೋಮೀಟ್ರ್ ಐತೆ, ಒಂದು 70 ಕಿಲೋಮೀಟ್ರ್ 60 ಕಿಲೋಮೀಟ್ರ್ ಬಂದ್ಬಿಟ್ಟಿದ್ದೀನಿ.
ಯಾರೋ ಮತ್ತೆ ಫೋನ್ ಮಾಡ್ತವ್ರೆ, ಬೇರೆ ಬಂದ್ಬಿಡ್ತೈತ ಸಾಂಗ್ ಹಾಕಿದೆ ಅದಕ್ಕೆ. ಅಂದರೆ ಕೇಳಿಸಲ್ಲ ಅನ್ಕೊತೀನಿ. ಮೊನ್ನೆ ವ್ಲಾಗಲ್ಲೂ ಕಾಪಿರೈಟ್ ಬಂದ್ಬಿಡ್ತೈತಾ ಅಂತ ಹೇಳಿದ್ದೆ, ಅದು ಕೇಳಿಸೇ ಇಲ್ಲ. ನಾವು ಒಂದೇ ರೋಡಲ್ಲಿ ಹೋಗ್ತಾ ಇರಬೇಕು. ನಂಬರ್ ಅಂದರೆ ಈ ಥರ ಇರಬೇಕು, ಇಷ್ಟೇ ಇಷ್ಟು ಕಾಣಿಸ್ಲೇಬಾರ್ದು, ಪೊಲೀಸವ್ರು ಕೇಸ್ ಕೂಡ ಹಾಕೋಕ್ಕಾಗ್ಬಾರ್ದು. ಇಷ್ಟೇ ಇಷ್ಟು ಮಾಡಿಸ್ಬೇಕು, ನಾನು ಮಾಡಿಸ್ಬೇಕು. ಸೂಪರ್ ಗುರು, ನೀನು ಸೂಪರು. ಒತ್ತೆ ಆಗಬಾರ್ದು ಅದು, ಹಂಗೆ ಮಾಡಬೇಕು. ಸಖತ್ತಾಗೈತಲ್ಲ ಮನೆ ಅದು. ಪೊಲೀಸವ್ರು ಕೇಸೇ ಆಗಾಗ್ಬಾರ್ದು. ಏನು ಸುಮ್ಮನೆ ಸುಮ್ಮನೆ ಫೋಟೋ ಹಿಡ್ದು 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 ಹಾಕ್ಬಿಡ್ತಾರೆ. ನಾವು ಎಷ್ಟು ದಿವಸ ಅಂತ ಸುಮ್ಮನೆ ಇರೋದು. ಈ ಇನ್ನೊಂದು ಸ್ವಲ್ಪ ಮುಂದೆ ರೈಟ್ ತೊಗೊಂಡ್ರೆ ಕಬ್ಬಾಳು ಅಂತ ಒಂದು ಊರು. ಆ ಕಬ್ಬಾಳು ಅಂತ ಊರಲ್ಲೇ ಕಬ್ಬಾಳಮ್ಮ ಟೆಂಪಲ್ ಇರೋದು. ಆಲ್ಮೋಸ್ಟ್ ಬಂದ್ಬಿಟ್ಟೆ. ಇನ್ನೊಂದು 2 ಕಿಲೋಮೀಟ್ರ್ ಏನೋ ಐತೆ ಒಳಗಡೆ ಹೋದರೆ 2 ಕಿಲೋಮೀಟ್ರೆ. ಇಲ್ಲೇ ಇಲ್ಲೇ ಅವತ್ತು ಇಲ್ಲೇ ಬಂದಿದ್ದು ನಾನು. ಇಲ್ಲೆಲ್ಲ ಬೋರ್ಡ್ ಇರ್ತೈತೆ. ಹಾಂ, ಇಲ್ಲಿದೆ ನೋಡಿ, ಕಬ್ಬಾಳಮ್ಮ ಕೃಪೆ. ಇಲ್ಲಿ ಇನ್ನೊಂದು ಬೋರ್ಡ್ ಐತೆ. ಇದೇ ರೋಡಲ್ಲಿ 10 ನಿಮಿಷ ಹೋದರೆ ಕಬ್ಬಾಳಮ್ಮ ಟೆಂಪಲ್ ಸಿಗ್ಬಿಡ್ತೈತೆ. ಇಷ್ಟೊತ್ತು ಬಂದಿದ್ದ ರೋಡ್ಸ್ ಎಲ್ಲ ಆಸಮ್. ಅದರಲ್ಲಿ ಅಲ್ಲಲ್ಲ ವರ್ಕ್ ನಡೀತೈತೆ, ಪರವಾಗಿಲ್ಲ, ಅದನ್ನು ರೆಡಿ ಮಾಡಿಬಿಡ್ತಾರೆ ಟಕ್ ಅಂತ. ಇನ್ನು ಅದೇ ಈ ವರ್ಷ ಎಂಡ್ ಆಗೋಷ್ಟರಲ್ಲಿ Kanakapura road will be like Mysuru road. ಇಲ್ಲೆಲ್ಲ ಬೇಜಾನ್ ಕಲ್ಯಾಣ ಮಂಟಪಗಳು, ಆಮೇಲೆ ಏನಂತಾರೆ ಇದನ್ನು, ಕಲ್ಯಾಣ ಮಂಟಪನೇ ಅಂತಾರೆ. ಅಲ್ಲಿ ಯಾವುದೋ ಒಂದು ನೋಡಿದೆ, ಸಾಕಾಗಿತ್ತು ಕನಕಪುರ ರೋಡಲ್ಲಿ ಅದು. ಇವಾಗ ನಾವಿರೋದು ಕಬ್ಬಾಳಮ್ಮ. ಇದು ಮೈಸೂರು ಟು ಕನಕಪುರ ಟು ಮೈಸೂರು ಇಲ್ಲ ರಾಮನಗರ ಹೋಗೋ ರೋಡು. ಅದರಲ್ಲಿ ಒಂದು ಸೆಂಟ್ರಲ್ಲೆಲ್ಲ ಒಂದು ರೈಟ್ ಕಟ್ಟಾಗುತ್ತೆ, ಕಬ್ಬಾಳು ಅನ್ನೋ ಊರಿಗೆ ಹೋಗೋ ಆ ರೋಡಲ್ಲಿ ಹೋಗಿದ್ರೆ ಕಬ್ಬಾಳಮ್ಮ ಟೆಂಪಲ್ ಸಿಗುತ್ತೆ. ಬೆಟ್ಟ ಹೆಂಗೈತೆ, ಎಷ್ಟು ಹೈಟಾಗೈತೆ, ಅದರಲ್ಲೂ ರೋಡ್ ಥರ ಐತೆಪ್ಪ, ಮೇಲೆ ಹೋಗೋ ಥರ ಹಂಗೆ ಕಾಣಿಸ್ತೈತೆ. ಈ ಬೆಟ್ಟದ ಮೇಲೆ ಒಂಥರ ಹಿಂಗೈತೆ ರೋಡು. ಅಲ್ಲಿ ಹೋಗ್ಬೋದಾ ಇಲ್ಲ ಅಂತೆಲ್ಲ ಗೊತ್ತಿಲ್ಲ. ಅದೇ ರೋಡು ಹಿಂಗೆ ಅಷ್ಟು ಮೇಲಕ್ಕೈತೆ, ಇದ್ರ ಮೇಲೆಲ್ಲ ಹೋಗ್ಬೋದಾ? ಆದರೆ ಅದು ನೋಡಿ ಸಖತ್ತಾಗೈತೆ. ಅಂದರೆ ರೋಡಲ್ಲ ಅನ್ಕೊತೀನಿ, ಅದು ಏನೋ ಒಂಥರ ಅಷ್ಟು ಹೈಟಲ್ಲಿ ಐತೆ ಅದು.
ಬಂದ್ಬಿಟ್ವಿ ನಾವು. 1 ಕಿಲೋಮೀಟ್ರ್ ಇದೆ ಇನ್ನು ಕಬ್ಬಾಳಮ್ಮ ಟೆಂಪಲ್ಗೆ, ಈಗ ಕಬ್ಬಾಳಮ್ಮ ದೇವಸ್ಥಾನಕ್ಕೆ. ಇದು ಈ ಊರ್ದೇ ಅನ್ಕೊಂತೀನಿ, ಕಬ್ಬಾಳು ಅನ್ನೋ ಊರ್ದೇ ಬೆಟ್ಟ. ಇಲ್ಲ ಅದಾ ಇದಾ, ಎರಡರೂ ಎಲ್ಲ ಒಂದೇ, ಎರಡು ಒಂದೇ ಇದೆ ಊರು, ಎಲ್ಲ ಒಂದೇ. ಹಾಗಂದ್ರೆ ಇದು ಈ ಊರ್ದೇ ರೋಡಲ್ಲ ಅದು ಆ್ಯಕ್ಚುಲಿ ಸಮಥಿಂಗ್. ಹಾಂ, ಬಂದ್ಬಿಟ್ವಿ. ಇನ್ನು 450 ಮೀಟರ್ಸ್ ಟೆಂಪಲ್ಗೆ ಬಂದ್ಬಿಟ್ವಿ ನಾವು. ಅಲ್ಲಿಂದ ಕಾಣಿಸ್ತು ಆ್ಯಕ್ಚುಲಿ ಟೆಂಪಲ್. ಇದೆ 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 ಇದೆ. ಈ ರೋಡಲ್ಲಿ ಹೋದರೆ ಬ್ಯಾಕ್ ಸೈಡ್ ಹೋಗ್ತೀರಿ, ಟೆಂಪಲ್ ಬ್ಯಾಕ್ ಸೈಡು. ಓ ಬೇಜಾನ್ ಜನವರಪ್ಪ ಸ್ವಾಮಿ, ವೆರಿ ನೈಸ್ ಅಲ್ಲ. ಬೈಕ್ ಎಲ್ಲಿ ನಿಲ್ಸೋದು ಇಲ್ಲಿ? ಕಾರ್ ಪಕ್ಕದಾಗೆ ನಿಲ್ಲಿಸ್ಬಿಟ್ಟು ಬಿಡೋದೆ. ಇದೇ ಫ್ಯಾಮ್ ಕಬ್ಬಾಳಮ್ಮ ಟೆಂಪಲು. ಆದರೆ ಬಿಸಿಲೈತೆ, ಏನು ಮಾಡೋದು? ಇಲ್ಲೇನೋ ಮಾಡ್ತಾವ್ರೆ, ಅದಕ್ಕೆ ಈ ದಾರಿ ಓಪನ್ ಮಾಡಿಲ್ಲ ಇನ್ನು. ಇಲ್ಲಾಂದರೆ ಇಲ್ಲೇ ಗೇಟ್ ಇದೆ, ಸ್ಟ್ರೈಟಿಗೆ ಓಡ್ಬೇಕು ಅಲ್ಲಿಗೆ. ಅಲ್ಲೆಲ್ಲ ನಿಂತ್ಕೊಂಡು ಫೋಟೋ ಹಿಡ್ಕೊಂಡು ಬರ್ತಾಯಿದ್ರು ಫಸ್ಟು. ಇವಾಗ ಬೇರೆ ಫೋಟೋ ಹಿಡಿಯೋಕ್ಕೆ ಆಗಲ್ಲ ಇದನ್ನು, ಆದರೂ ಟ್ರೈ ಮಾಡೋದು. ನಾವು ಅಲ್ಲಿ ಹಿಂದೆಯಿಂದ ಹೋಗಿ ಟ್ರೈ ಮಾಡ್ತೀನಿ ರೀ ಫ್ಯಾಮ್.
ಫ್ಯಾಮ್ ನೋಡಿ, ಇದೇ ಕಬ್ಬಾಳಮ್ಮ ಟೆಂಪಲ್. ಇವಾಗ ಇಲ್ಲಿಂದನೇ ಎಂಟ್ರಿ ಆಗ್ತಿರೋದು ನೋಡಿ. ನಮ್ಮ ಗಾಡೀಲಿ ನಿಲ್ಲಿಸ್ಬಿಟ್ಟು ಹಿಂಗೆ ಒಳಗಡೆ ಹೋಗಬೇಕು. ಈ ಕಡೆಯಿಂದ ಈ ರೈಟ್ ಸೈಡಿಂದ ಹಿಂಗೆ ಬಂದು ಒಳಗಡೆ ಹೋಗ್ಬೇಕು. ಇವಾಗ ಅಲ್ಲಿ ಮುಂದೆಗಡೆ ಸಿಮೆಂಟ್ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದಾರೆ. ಈ ಕಡೆ ಈ ಗೇಟಿಂದ ಒಳಗಡೆ ಹೋಗೋದು ಎಲ್ಲರೂ ಅಷ್ಟೇ. ಇವಾಗ ಬರಬೇಕಾಗಿರೋರೆಲ್ಲ ಹಿಂಗೆ ಹೋಗ್ತಾ ಇರೋದು. ಹಿಂಗೆ ಒಳಗಡೆ ಹೋದರೆ ಫ್ರೀ ಎಂಟ್ರಿ ಹಿಂಗೆ ಬರುತ್ತೆ. ಅಂದರೆ ತುಂಬ ಜನ ಇದ್ದಾಗ ಅವರು ರಶ್ ತಗೊಂಡು ಹೋಗ್ಬಿಡ್ತಾರೆ. ಇದೇ ಕಬ್ಬಾಳಮ್ಮ ಟೆಂಪಲ್ಲು. ಹಿಂಗೆ ಹೋಗ್ಬೇಕು ಒಳಗಡೆ.
ಫ್ಯಾಮ್ ದೇವಸ್ಥಾನ ಒಳಗಡೆ ಹೋಗ್ಬಿಟ್ಟು ಬಂದಾಯಿತು. ಇವತ್ತು ತುಂಬ ಖಾಲಿ ಇತ್ತು. ಯಾರೋ ಹೇಳಿದ್ರು ಇವತ್ತು ತುಂಬ ರಶ್ ಇರ್ತೈತೆ ಹಂಗೆ ಹಿಂಗೆ ಅಂತ. ರಶ್ ಎಲ್ಲ ಇಲ್ಲ, ತುಂಬ ಫುಲ್ ಖಾಲಿ. ನಾನೇ ಹೋಗ್ಬಿಟ್ಟು ಎಷ್ಟೊತ್ತು ನಿಮಿಷದಲ್ಲಿ ಅಲ್ಲೇ ನಿಂತ್ಕೊಂಡು ಬೇಡ್ಕೊಂಡು ಬಂದೆ, ತಗೊಂಡು ಬಂದೆ. ಅವ್ರು ಸೂಪರಾಗಿತ್ತು. ಫೋಟೋ ಹಿಡ್ಕೊಂಡೆ, ಅವ್ರೇನು ಹೇಳಿಲ್ಲ ಇವತ್ತು. ಅವತ್ತನ ಬೈದರು ಫೋಟೋ ಹಿಡಿದಿದ್ದಕ್ಕೆ, ಇವತ್ತು ಬೈದಿಲ್ಲ. ಫೋಟೋ ಹಿಡ್ದು ಇನ್ನು ಆ್ಯಡ್ ಮಾಡ್ತೀನಿ ತಮ್ಲೈನಲ್ಲೂ, ಅದೇ ಹಾಕಬೇಕು, ಹಾಕ್ತೀನಿ. ಓಕೆ ಮ್ಯಾಮ್, ನಾನು ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ ಆಚೆ ಕಡೆ. ಹೂವು ಸ್ವಲ್ಪ ಕೊಟ್ಟರು, ಅದನ್ನು ಎಲ್ಲಿ ಇಕ್ಕೋದು ಗಾಡಿಯಲ್ಲಿ ಇಲ್ಲೇ ಇಕ್ತೀನಿ, ಬೇರೆ ಎಲ್ಲಿ ಜಾಗ ಇಲ್ಲ ಇಕ್ಕಕ್ಕೆ, ಅದು ಉದುರೋಗ್ಬಿಡ್ತೈತೇನೋ, ಅದಕ್ಕೆ ಸ್ವಲ್ಪ ತೂರ್ಕಿಕ್ಕಿದ್ದೀನಿ.
ಇಲ್ಲಿಂದ ಇನ್ನೊಂದು ಪ್ಲೇಸ್ ಅಂದಲ್ಲ, ಆ ಪ್ಲೇಸ್ಗೆ ನಾವು ಹೋಗ್ತಾ ಇರೋದು ಇವಾಗ. ಅದು ಇಲ್ಲಿಂದ ಜಸ್ಟ್ 9.9 ಕಿಲೋಮೀಟರ್ಸ್ ಇರೋದು, ಹತ್ರ. ಸರಿ, ಗ್ಲೌಸು ತೆಗ್ದು ಹಾಕಬೇಕು ಮತ್ತೆ ಮತ್ತೆ ಅಂದ್ಬಿಟ್ಟು ಹಾಕಿಲ್ಲ ನಾನು, ಹಂಗೆ ಬಿಟ್ಬಿಟ್ಟೆ. ಅದು ಕ್ಲೋಸ್ಡಲ್ಲಿ ಐತೆ ಆ್ಯಕ್ಚುಲಿ. ಬೆಳಗ್ಗೆ 9 ಗಂಟೆಗೆ ತೆಗ್ದು ಮುಚ್ಚಿಬಿಡ್ತಾರೆ ಹಂಗೆ. ಅವತ್ತೇ ನೋಡಿದೆ, ಬಟ್ ಎಲ್ಲಿ 9 ಗಂಟೆ ಅಷ್ಟರಲ್ಲಿ ಬರೋಕ್ಕಾಗಿಲ್ಲ. ಸೊ ಇವಾಗೆ ಬಂದಕ್ಕಾಗಿದೆ, ಇವಾಗೆ ಬಂದೆ. ಆ ಕಡೆಯಿಂದ ದೇವಸ್ಥಾನ ಫೋಟೋನೇ ಹಿಡಿಯೋಕ್ಕಾಗಿಲ್ಲ. ಬೇರೆ ಯಾರನ್ನ ಫೋಟೋ ಹಿಡಿದಿರ್ತಾರಲ್ಲ, ಅದನ್ನೇ ತಂಬ್ಲೈನ್ ಮಾಡ್ಕೋಬೇಕಷ್ಟೇ. ಯಾಕಂದರೆ ಇಲ್ಲಿ ಅದು ಕನ್ಸ್ಟ್ರಕ್ಷನ್ ವರ್ಕ್ ನಡೀತೈತೆ ಮುಂದೆಗಡೆ, ಓಪನ್ ಇನ್ನ ಅಲ್ಲಿ ಮುಂದೆಗಡೆ ಕನ್ಸ್ಟ್ರಕ್ಷನ್ ವರ್ಕ್ ನಡೀತೈತಲ್ಲ, ಅದೆಲ್ಲ ಮುಗಿದ್ಮೇಲೆ ಕ್ಲೀನಾಗಿರ್ತೈತೆ. ನಾನು ದೇವಸ್ಥಾನ ಒಳಗೆ ವ್ಲಾಗ್ ಮಾಡಿಲ್ಲ, ಅಲ್ಲಿ ಫೋಟೋ ಹಿಡಿಯೋಕ್ಕೆ ಇಲ್ಲ. ಕ್ಯಾಮ್ರಾ ನೋಡಿಬಿಟ್ರೆ ಫೋನ್ ಇದ್ದಿದ್ರು ಕೂಡ ಮೇ ಬಿ ಮಾಡ್ತಾಯಿದ್ನೇನೋ, ಅದನ್ನು ಡೌಟೇ ಇಲ್ಲ, ಹೇಳೋಕ್ಕಾಗಲ್ಲ, ನಾನು ಮಾಡಲ್ಲ, ನನಗೆ ಒಂಥರ ಅದು ಬಿಡಿ ಹೋಗಲಿ. ಫೋನ್ ಇದ್ದಿದ್ರು ಮೇ ಬಿ ಮಾಡ್ತಾಯಿದ್ದೆ. ಕ್ಯಾಮ್ರಾ ಅಲ್ಲಿ ಫೋಟೋನೇ ಹಿಡಿಯೋಂಗಿಲ್ಲ ಅಂದ್ರೆ ಸರಿ, ಫೋಟೋ ಮಾತ್ರ ಹಿಡ್ಕೊಂಡ್ರು ಏನು ಅಂದಿಲ್ಲ ಒಟ್ಟಿನಲ್ಲಿ. ಬೇರೆ ಯಾರೋ ಹಿಡ್ಕೊಳಕ್ಕೆ ಬಂದರು, ನಾನು ಹಂಗೆ ಹಿಡ್ಕೊಂಡೆ, ಇಲ್ಲಾಂದರೆ ಹಿಡಿತಾ ಇರಲಿಲ್ಲ. ನಾನು ಕೇಳೋಣ ಅಂದ್ಕೊಂಡೆ ಅವ್ರ ಹತ್ರ ಫೋಟೋ ಹಿಡ್ಕೊಂಡ್ಲಾ ಅಂತ, ಅವರು ಹಿಡ್ಕೊ ಅಂತಾನೆ ಹೇಳ್ತಾ ಇದ್ರೇನೋ ಮೇ ಬಿ. ಇಲ್ಲಿಂದ ಆದರೆ ಅಯ್ಯೋ ಈ ಹೂವು ಎಲ್ಲ ಉದುರೋಗ್ತೈತೆ, ಒಂದು ಹೂವನೂ ಇರಲ್ಲ ನಮ್ಮ ಮನೆಗೆ ಹೋಗೋಷ್ಟರಲ್ಲಿ. ರೋಸ್ ಇರ್ತೈತಿದ್ರೆ ಅದು ಪೆಟಲ್ಸ್ ಎಲ್ಲ, ಪೆಟಲ್ಸ್ ಕನ್ನಡದಲ್ಲಿ ಏನು ಹೇಳ್ತಾರೆ, ಏನು ಅಂತಾರೆ, ಅಯ್ಯೋ ಕನ್ನಡದಲ್ಲಿ ಏನು ಹೇಳ್ತಾರೋ ಗೊತ್ತಾಗ್ತಾ ಇಲ್ಲ ನನಗೆ. ಸರಿ, ಇಂಗ್ಲೀಷಲ್ಲೇ ಹೇಳ್ತಿರ್ತೀನಿ. ಅದೇ ಆ ಪೆಟಲ್ಸ್ ಎಲ್ಲ ಉದುರೋಗ್ತಾ ಐತೆ. ನಾನು ಹೆಂಗಪ್ಪ ಸೋಲೋ ಆಗಿ ಬಂದಿದ್ದೆ kabbalama ಟೆಂಪಲ್ಗೆ ಹೋಗೋದು ಅಂದ್ಕೊಂಡಿದ್ದೆ. ಆದರೆ ಏನು ಅಷ್ಟು ನಾನು ಅಂದ್ಕೊಂಡಿದ್ದಂಗೆಲ್ಲ, ಆದರೆ ರಶ್ ಇರಲಿಲ್ಲ. ಸುಮ್ಮನೆ ಹೋದೆ, ನನ್ನ ಮುಂದೆ ಒಬ್ಬರಿದ್ರು ಅಷ್ಟೇ, ಅದು ಅಜ್ಜಿ ಅವ್ರು ಯಾರೋ ಅಲ್ಲೇ ನಿಂತ್ಕೊಂಡಿದ್ರು ಎಷ್ಟೊತ್ತಿಂದ ಮೇ ಬಿ, ಯಾರು ಇರಲಿಲ್ಲ. ನಾನು ಹೋದೆ, ದೇವ್ರನ್ನ ಚೆನ್ನಾಗಿ ನೋಡಿದೆ, ನೋಡಿಬಿಟ್ಟು ಬೇಡ್ಕೊಂಡು ಮತ್ತು ಹಂಗೆ ಒಂದು ಫೋಟೋ ಹಿಡ್ಕೊಂಡು, ಒಂದಲ್ಲ ಒಂದೆರಡು ಫೋಟೋ ಹಿಡ್ದೆ. ಹಿಡಿದ್ಬಿಟ್ಟು ಹಂಗೆ ಪಕ್ಕದಲ್ಲಿ ಗಣಪತಿ, ಅದಾದಮೇಲೆ ಇನ್ನೊಂದು ದೇವ್ರು ಐತೆ, ಅದು ಏನು ದೇವ್ರ ಹೆಸರೆಲ್ಲ ನನಗೆ ಗೊತ್ತಾಗಿಲ್ಲ. ಮೇ ಬಿ ಅದೇ ದೇವರೇ ಮೆರವಣಿಗೆ ದೇವ್ರು ಇರಬೇಕೇನೋ ಅದು ಅನ್ಕೊಂಡೆ. ಇನ್ನೂ ಒಂದೈತೆ ಹಿಂದೆಗಡೆ, ಆ ದೇವ್ರ ಹಿಂದೆಗಡೆನೆ ಒಂದು ಗ್ಲಾಸಲ್ಲಿ ಇಕ್ಕೊಂಡವ್ರೆ, ಒಂಥರ ಗ್ಲಾಸಲ್ಲಿ ಒಳಗಡೆ, ಅದೂ ಅದೇ ದೇವರೇ ಅನ್ಕೊತೀನಿ. kabbalama. ಇವಾಗ ಹೋಗ್ತಾ ಇರೋದು ಗವಿ ರಂಗಸ್ವಾಮಿ, ಗವಿ ರಂಗಸ್ವಾಮಿನೋ ಏನೋ ಐತೆ, ಇರೋ ನಿಮಿಷ ನೋಡ್ತೀನಿ. ಶ್ರೀ ಬೆಟ್ಟದ ಗವಿ ರಂಗಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇರೋದು ಇವಾಗ. ಆದರೆ ಎಸ್ಟಿಮೇಟೆಡ್ ಆಫ್ ಅರೈವಲ್ 11 9 AMಗೆ ಓಪನ್ ಮಾಡ್ತಾರೆ ಆ ಟೆಂಪಲ್ನ, ಮತ್ತು 11 AMಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ನಾವು ಹೋಗೋಷ್ಟ್ರಲ್ಲಿ 11:43 ಆಗಿಬಿಡುತ್ತೆ, ರಿಟರ್ನ್ ಹೋಗು ಅಂತ ಹೇಳ್ತೈತೆ ಗೂಗಲ್ ಮ್ಯಾಪು. ಪರವಾಗಿಲ್ಲ, ಸುಮ್ಮನೆ ನೋಡ್ಕೊಂಡೋಣ ಬರೋಣ ಆಚೆ ಕಡೆ ಅಂತ ಹೋಗ್ತಿದ್ದೀನಿ. ಕುರಿ ಕುರಿ ಅಲ್ಲ ಇದು, ಹಾಂ ಕುರಿನೇ, ಕುರಿನೂ ಐತೆ, ಮೇಕೆನೂ ಐತೆ ಒಂದೊಂದು. ವಿಲೇಜಲ್ಲೆಲ್ಲ ಹಿಂಗೆ ಇರ್ತೈತೆ, ನಾನು ನೋಡಿದ್ದೀನಿ, ಬೇಜಾನ್ ಕಡೆ ನೋಡಿದ್ದೀನಿ. ಹೂವು ಅವರು ಕೈ ಕೊಟ್ಟರು, ನಾನು ಈಸ್ಕೊಂಡು ಎತ್ಕೊಂಡ್ಬಂದು ಇಲ್ಲಿ ಇಕ್ಕೊಂಡೆ. ಅಂದರೆ ನನ್ನ ಗಾಡಿಯಲ್ಲಿ ಎಲ್ಲಿ ಇಕ್ಕಕ್ಕೆ ಜಾಗ ಇಲ್ಲ ಫಸ್ಟ್ ಆಫ್ ಆಲು, ಅದು ಆ ಗ್ಯಾಪಲ್ಲಿ ಇಕ್ಕಿದ್ದೀನಿ. ಎಲ್ಲಿ ಇಕ್ಬೋದು? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕುರಿ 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 ಫುಲ್ಲು ಒಂದು 100 ಇರ್ತೈತೇನೋ ಇದರಲ್ಲಿ. 100 ಇರಲ್ಲ, ಒಂದು 50-60 ಇರ್ತೈತೆ. ರೋಡೆಲ್ಲ ಅಡ್ಡ ಹಾಕೊಂಡು ಅವ್ರದ್ದೇ ರೋಡ್ ಅನ್ನೋ ಥರ ಹೋಗ್ತಾವ್ರೆ. ಚೆನ್ನಾಗಿರ್ತೈತೆ, ಆದರೆ ಅವ್ರಿಗೆ ಗೊತ್ತು ಕಷ್ಟ. ನೋಡೋರ್ಗೇನು, ನೋಡೋರ್ಗೆ ಈಸಿಯಾಗಿ ಹೇಳ್ಬಿಡ್ತಾರೆ ಮೇ ಬಿ. ಎಲ್ಲರೂ ಹೇಳಲ್ಲ, ಆದರೆ ಅವ್ರ ಕಷ್ಟ ಗೊತ್ತು. ಒಂದು ಯಾರನ ಇವಾಗ ಅದು ರೋಡಿಗೆ ಬಂದ್ಬಿಡ್ತು, ಯಾರನ್ನ ಫಾಸ್ಟಾಗಿ ಬಂದು ಕುತ್ಕೊಂಡು ಹೋದ್ರೆ ಹೋಯ್ತಾ ಒಂದು, ಅವ್ರು ಎಷ್ಟು ಮಗು ಥರ ನೋಡ್ಕೊಂಡಿರ್ತಾರೆ ಅದನ್ನು. ಆ ಥರ ಏನು ಬೇಜಾನ್ ಐತಪ್ಪ ಈ ರೋಡಲ್ಲೆಲ್ಲ. ನನಗಿದು ಇದೆಲ್ಲ ಇದು ನೋಡ್ತಾ ಇದ್ರೆ ಕುರಿ ಮಂದೆ ಇವಾಗ ಒಂದು 4 ಸರಿ ನೋಡಿದ್ನಲ್ಲ, ಇದು ನೋಡ್ತಾ ಇದ್ರೆ ಒಂದು ವಿಡಿಯೋ ಒಬ್ಬರು ಯೂಟ್ಯೂಬರ್, ತಮಿಳ್ನಾಡು ಯೂಟ್ಯೂಬರ್, ಅವ್ರ ಹೆಸರು ಆರ್ಟ್ ರೇಸರ್ ಅಂತ. ನಾನು ಅವ್ರು ನೋಡೇ ನಾನು ಮಾಡಬೇಕು ಅಂತ ನನಗೊಂದು ಇದು ಬಂದಿದ್ದು. ಅವರು ನೇಪಾಳ್ಗೆ ಹೋಗೋವಾಗ ಒಂದು ಕಡೆ ನೇಪಾಳ ಅಂದರೆ ನೇಪಾಳ್ಗೆ ಹೋಗೋವಾಗ ಯಾವುದೋ ಸ್ಟೇಟಿಂದ ಉತ್ತರ ಪ್ರದೇಶ ಹೋಗ್ತಾಯಿದ್ರು. ಆವಾಗ ಈ ಥರನೇ ರೋಡು, ಆದರೆ ಅದು ಇನ್ನೂ ಡೇಂಜರಸ್, ಫಾರೆಸ್ಟ್ ಏರಿಯಾ ಥರ ಇನ್ನೂ ಡೇಂಜರಸ್ ರೋಡ್ ಅದು. ಅಲ್ಲಿ ಹುಡುಗರೆಲ್ಲ ಕೈ ಕಟ್ಕೊಂಡು ನಿಂತ್ಕೊಬಿಡೋರು ಈ ಕಡೆಯಿಂದ ಆ ಕಡೆಗೆ ನಿಂತ್ಕೊಂಡು ಕಾಸು ಕೇಳೋದು. ನಾಮ ಏನೋ ಇಕ್ಬಿಟ್ಟು, ದೇವ್ರದೇ ಅನ್ಕೊತೀನಿ ಮೇ ಬಿ, ನನಗೆ ಗೊತ್ತಿಲ್ಲ ಅದೆಲ್ಲ. ಕಾಸು ಕೇಳ್ತಾರೆ. ಅವನು 2 ಸರಿ ಕೊಟ್ಟ, 50 50 50. ಅಲ್ಲಿ ಎಷ್ಟೊಂದು ಜನ ಇದ್ದರು, 50 50 ಇಬ್ಬರು ಕೊಟ್ಬಿಟ್ಟು ಅವ್ರಿಗೆ ಆ ಅಣ್ಣಗೆ ಗೊತ್ತೇ ಇಲ್ಲ, ಅವ್ರು ಏನು ಹೇಳ್ತಾವ್ರಂತಾನೆ ಗೊತ್ತಿಲ್ಲ. ನೀನು ಏನಪ್ಪ ಹಿಂದಿಯಲ್ಲಿ ಮಾತಾಡ್ತಿದ್ಯಾ, ನನಗೇನು ಅರ್ಥ ಆಗ್ತಾಯಿಲ್ಲ. ಸರಿ ಇದು ಹಾಕ್ಲಾ, ಇದು ಇಕ್ಲಾ, ಇದು ಇಕ್ಲಾ ಅಂತ ಅವ್ರು ಕೇಳಿದ್ರ, ಬೊಟ್ಟು ಇಕ್ಲಾ, ಕುಂಕುಮ ಏನೋ ಇಕ್ಲಾ ಇಕ್ಲಾ ಅಂದರು. ಅವರು ಇಕ್ಬಿಟ್ಟು ನಾಮ ಇಕ್ಬಿಟ್ಟವ್ರು ಅವರು. ಆಮೇಲೆ ಇವನು 50 ರೂಪಾಯಿ ಕೊಟ್ಬಿಟ್ಟು ಆಮೇಲೆ ಮುಂದೆ ಹೋಗ್ದ. ಆಮೇಲೆ ಏ ನಾಮ ಇಕ್ಬಿಟ್ಟವ್ರೆ ನನ್ನ ಗಾಡಿಗೆ ಅವರು. ಆಮೇಲೆ ಇನ್ನೊಂದು ಕಡೆ ಮುಂದೆ ಹೋದರೆ ಇನ್ನೊಂದು ಕಡೆ ಕೊಡ್ತಾನೆ. ಅದಾದ್ಮೇಲೆ ಇನ್ನೊಂದು ಕಡೆ ಕೊಟ್ಟಿದ್ದೀನಿ ನೋಡು, ಇಲ್ಲಿ ಇಕ್ಕೋರಲ್ಲಿ ಬ್ಯಾಕ್ ಅಂತಾನೆ. ನನಗೆ ಅದು ಸೈಕ್ ಕಾಮಿಡಿ. ಆ ವಿಡಿಯೋ ನನ್ನ ಹತ್ರ ಡೌನ್ಲೋಡ್ ಮಾಡಿ ಇಕ್ಬಿಟ್ಟಿದ್ದೀನಿ ನಾನು, ಅವಾಗ ಅವಾಗ ನೋಡ್ತಾ ಇರ್ತೀನಿ. ಆ ಥರ ಇಲ್ಲಿ, ಆ ಥರ ಅಲ್ಲಿ, ಆ ಥರ ಇತ್ತು ಈ ಕುರಿ ಮಂದೆ ನೋಡಿದಾಗ ಎಲ್ಲ ಅಡ್ಡ ಹಾಕೊಂತು ರೋಡ್ಗೆ. ಅವನು ಏನು ಇದೇ ಕೆಲಸದಲ್ಲಿದ್ದೀರಾ ಎಲ್ಲರೂ ನೀವು, ಗುದ್ಕೊಂಡು ಹೋಗ್ಬಿಡ್ತೀನಿ, ಹೋಗ್ರ ಸೈಡ್ಗೆ ಹೋಗ್ರ ಸೈಡ್ಗೆ ಅಂತ ಹೇಳ್ಬಿಟ್ಟು ಆ ಕ್ಲಿಪ್ನ ಆ್ಯಡ್ ಮಾಡೋಕ್ಕಾಗಲ್ಲ, ಆ ವಾಯ್ಸ್ ಕಾಪಿರೈಟ್ ಕೊಟ್ಬಿಟ್ರೆ ಅವರು. ಚೆನ್ನಾಗಿತ್ತು ಒಟ್ಟಿನಲ್ಲಿ ಅದು ವ್ಲಾಗು. ಅದಕ್ಕೆ ಆ ವ್ಲಾಗ್ನ ಯೂಟ್ಯೂಬಲ್ಲಿ ಹಂಗೆ ಡೌನ್ಲೋಡ್ ಮಾಡಿಕ್ಕಿದ್ದೀನಿ ನೋಡಿ. ಇಲ್ಲಿರೋ ಕೆರೆನೋ ಏನೋ ಕೊಳನೋ ಫುಲ್ಲು ಡ್ರೈ ಆಗಿಬಿಟ್ಟೈತೆ. ನೀವು ಇಲ್ಲಿಗೆ ಬರೋಕ್ಕೆ ಏನೋ ಗಾಡಿಯಲ್ಲೇ ಬರಬೇಕು, ಕಾರಲ್ಲೇ ಬರ್ಬೇಕಂತೆಲ್ಲ ಏನಿಲ್ಲ, ಬಸ್ಸು ಇದ್ದಾವೆ ಬೇಜಾನು. ಗೊತ್ತಿರತೈತೆ, ಆದರೂ ಹೇಳ್ತಾ ಇದ್ದೀನಿ ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ ಅಂತ. ಇವಾಗ ಗೊತ್ತಿಲ್ಲದೆ ಇರೋ ಬಂದಿರಲ್ವಲ್ಲ ಯಾರೋ, ಅವ್ರು ತಿಳ್ಕೊಬೋದಲ್ವಾ. ಒಬ್ಬೊಬ್ರು ಮೇ ಬಿ ಕಮೆಂಟ್ ಮಾಡ್ತಾರೆ, ಈಗ ಗೊತ್ತಾ ನನಗೂ ಅಂತ. ಮಾಡೋರು ಮಾಡಿದ್ರೆ ರೀಚ್ ಆದರೆ ತುಂಬ ಜನಕ್ಕೆ ಹೋಗುತ್ತಲ್ವ ಈ ವಿಡಿಯೋ, ಅವಾಗ ಮಾಡ್ತಾರೆ. ಆಲ್ರೆಡಿ ಒಂದು ವಿಡಿಯೋದಲ್ಲಿ this is your mistake ಅಂತ ಒಬ್ಬನು ಹಾಕಿದ್ದ, ನಾನು ಅದನ್ನು ಡಿಲೀಟ್ ಮಾಡಿಬಿಟ್ಟೆ. ಒಟ್ನಲ್ಲಿ ನಂದೇ ಮಿಸ್ಟೇಕು ಅಂದ್ರೂ ನಾನು ಓವರ್ಟೇಕ್ ಹೊಡಿ ಹತ್ತತ್ರ ಗಂಟೆ ಬಂದ್ಬಿಟ್ಟು ಅವಾಗ ಅವನು ಅಟ್ಲೀಸ್ಟ್ ಅವನು ಸ್ಲೋ ಮಾಡಬೇಕಾಯ್ತು ಫಸ್ಟೇ, ಇಲ್ಲ ಫಾಸ್ಟಾಗಿ ಓಡಬೇಕಾಯ್ತು. ಅವ್ನು ಎರಡೂ ಮಾಡಿಲ್ಲ, ಅಲ್ಲೋಗ್ಬಿಟ್ಟು ಎಲ್ಲ ರಿಯಾಕ್ಷನ್ ತೋರಿಸ್ತಾನೆ. ಅವ್ನು ಕೇಳಿದ್ರೆ ನಾನು ಇಲ್ಲಿ, ನೀನು ಇಲ್ಲಿ ಹೋದಾಗ ನಾನು, ನೀನು ಇಲ್ಲಿ ಬಂದಾಗ ನಾನು ನೋಡ್ತಾ ಇದ್ದೀನಿ ಅಂತ. ಒಟ್ಟಿನಲ್ಲಿ ಏನೂ ಆಗಿಲ್ಲ, ಅದಕ್ಕೊಂದು ಗಾಡ್ಸ್ ಗ್ರೇಸ್ ಏನಂತಾರೆ, ಗಾಡ್ಸ್ ಗ್ರೇಸ್.